ಓಹೋ ಹೋ ಹೋ, ಹಾಕಲ್ಲ ಎತ್ತವನೆ ಅಶ್ವತ್ಥಾಮ. ಇದೆಲ್ಲ ಆಗಾಗ ಮಾಡಿಸ್ತಾ ಇರಬೇಕು ಸ್ನೇಹಿತರೆ, ಇಲ್ಲಾಂದರೆ ಅವು ಸ್ವಲ್ಪ ರೂಢಿ ತಪ್ಪಿಡ್ತವೆ ಅಂತ ಪ್ರತಿದಿನನೂ ಮಾಡಿಸ್ತಾರೆ ಸ್ನಾನ ಆದಮೇಲೆ. ಬಾ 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 ಬಾ, ಕಾಣ್ತಿದೆ ಗೊತ್ತಾ ಸ್ನೇಹಿತರೆ. ಇದು ನೋಡಿ ಟ್ರೈನಿಂಗ್ ಏನು ಅಂದರೆ, ಇದು ಈಗ ತಲೆಗೆ ಆಶೀರ್ವಾದ ಮಾಡಿಸ್ತಾರೆ ನೋಡಿ, ಅದನ್ನು ಈ ರೀತಿ ಟ್ರೈನಿಂಗ್ ಕೊಡ್ತಾ ಇದ್ದಾರೆ. ಅಂದರೆ ತಲೆ ಹತ್ರ ಫುಡ್ ಹಿಡ್ಕೊಂಡು ತಲೆ ತಲೆ ಅಂದಾಗ ಅದು ತಲೆ ಮುಟ್ಟಬೇಕು, ತಲೆಯಿಂದ ಫುಡ್ ತಗೊಂತಲ್ಲ, ಸೊ ಅದು ಅಭ್ಯಾಸ ಆಗಬೇಕು, ಅದಕ್ಕೆ ತಲೆಗೆ ಆಶೀರ್ವಾದ ಮಾಡೋ ಥರ. ಸೊ ಇನ್ನೂ ಟ್ರೈನಿಂಗು ತುಂಬ ಇದೆ ಸ್ನೇಹಿತರೆ ಆನೆಗಳಿಗೆ. ಇದು ಕ್ರಾಲಿಂದ ಹೊರಗಡೆ ಬಂದು ವರ್ಷ ಮೇಲೆ ಆಗಿದ್ರು ಟ್ರೈನಿಂಗ್ಗಳು ನಿಲ್ಲಲ್ಲ, ಬರ್ತಾನೆ ಇರ್ತವೆ, ದಿನಾ ಟ್ರೈನಿಂಗ್ ಇರ್ತವೆ ಅವಕ್ಕೆ. ಸ್ನೇಹಿತರೆ ನೋಡಿ, ಅದು ನೀರನ್ನ ಒಗ್ಗಿಸ್ತಾರಲ್ಲ, ಅದನ್ನು ಪ್ರಾಕ್ಟೀಸ್ ಕೊಡ್ತಿದ್ದಾರೆ ಅಶ್ವತ್ಥಾಮನಿಗೆ. ಅದು ನೀರನ್ನ ಜನರ ಮೇಲೆ ಉಗ್ಗಿಸ್ತಾರೆ ನೋಡಿ, ಆ ಥರ ಆ ಥರ ಅಶ್ವತ್ಥಾಮಂಗೆ ಇವಾಗ ಟ್ರೈನಿಂಗ್ ಕೊಡ್ತಾ ಇದ್ದಾರೆ ನೋಡ್ಬೋದು. ಅದು ಸೊಂಡ್ಲು ಹಿಡ್ಕೊಂಡು ನೀರು ಕುಡಿಸ್ತಾರೆ, ಆಮೇಲೆ ಅದು ಉಗಿಸ್ತಾರಲ್ಲ, ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರೋದು. ಅವ್ನು ಕೇಳ್ತಾ ಇಲ್ಲ ಮಾತು, ಸೊಂಡ್ಲೆ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ಅವ್ನು ಸೊಂಡ್ಲು. ಸಾಗರ್ ಸೌಂಡ್ ಬಾಬಾ ಶಿವಮೊಗ್ಗ ಸಿಟಿಗೆ ದಸರಾ. ಧ್ರುವನಿಗೆಲ್ಲ ಟ್ರೈನಿಂಗ್ ಆಗಿದೆ ಸ್ನೇಹಿತರೆ. ಒಂದು 2 ತಿಂಗಳಿಂದ ಟ್ರೈನಿಂಗಲ್ಲಿದ್ದ ಕಾಡೊಳಗೆ ನೋಡಿದ್ದೆ ಅವಾಗ ರೆಸಾರ್ಟ್ಗೆ ಹೋದಾಗ. ಸೊ ಈಗ ನೋಡಿ ಫುಲ್ ಟ್ರೈನಿಂಗ್ ಆಗಿ ಆರಾಮಾಗಿ ಬರ್ತಾಯಿದ್ದಾನೆ ನೋಡಿ. ಇದು ಅಶ್ವತ್ಥಾಮ ಮಲಗಿರೋದು, ಅವರ ಮಾವತರು ಮತ್ತೆ ಕಾವಡಿ ಸ್ನಾನ ಮಾಡಿಸ್ತಾ ಇದ್ದಾರೆ. ಇಲ್ಲಿ ಮಲಗಿರೋದು ಸಾಗರ್ ನೋಡಿ, ಅವರು ಕಾವಡಿ ತಿಕ್ತಾ ಇದ್ದಾರೆ. ಇದು ಸಾಗರ್. ಸೊ ಎಲ್ಲ ಆನೆಗಳಿಗೆ ಇವಾಗ ಸ್ನಾನ ಸ್ಟಾರ್ಟ್ ಆಗಿದೆ ಸ್ನೇಹಿತರೆ. ನೋಡ್ಬೋದು ರಾಘವೇಂದ್ರ ಅಲ್ಲಿ ಫುಲ್ಲು ಸ್ನಾನಕ್ಕೆ ಜಾಗ ಇಲ್ಲ, ಎಲ್ಲ ಮಲ್ಕೊಬಿಟ್ಟಿದ್ದಾರೆ ಲೈನಿಗೆ. ಹಂಗಾಗಿ ಅವನ್ನ ಸೈಡಲ್ಲಿ ನಿಲ್ಸ್ಕೊಂಡಿದ್ದಾರೆ. ನೆಕ್ಸ್ಟ್ ಅವನೇ ಸ್ನಾನಕ್ಕೆ ಹೋಗೋದು. ಅವರ ಮಾವುತರು ಸಹ ಇಲ್ಲೇ ಇದ್ದಾರೆ. ರಾಘವೇಂದ್ರ.
ಇದು ಗೆಸ್ ಮಾಡಿ ಯಾರು ಅಂತ ನೋಡೋಣ. ಜೂನಿಯರ್ ಅರ್ಜುನ, ಸಕ್ಕರೆಬೈಲಿನ ಜೂನಿಯರ್ ಅರ್ಜುನ ಇವನು. ಅಲ್ಲೆಲ್ಲ ಕೆಲಸ ಎಲ್ಲ ಕಲ್ತಿದ್ದಾನೆ ಆಲ್ಮೋಸ್ಟು. ಕ್ರಾಲ್ ಕೆಲಸ ಇರ್ಬೋದು, ಆನೆಗೆ ಸ್ವಲ್ಪ ತೆಳ್ಳೋದು, ಆ ಥರ ಎಲ್ಲ ಕೆಲಸ ಮಾಡ್ತಾ ಇದ್ದಾನೆ. ಕೇಶವ ಇವಾಗ ಸ್ನಾನಕ್ಕೆ ಬರ್ತಾ ಇದ್ದಾನೆ, ಯಾಕೋ ಸ್ವಲ್ಪ ಲೇಟಾಗಿ ಬರ್ತಾ ಇದ್ದಾನೆ, ಎಲ್ಲ ಕಾಡೊಳಗೆ ಹೋಗ್ಬಿಟ್ಟಿದ್ದ ಅನ್ಸತ್ತೆ. ಸ್ನಾನಕ್ಕೆ ಜಾಗ ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಎದ್ದ ಅಶ್ವತ್ಥಾಮ. ಸ್ನೇಹಿತರೆ, ಪುನೀತ್ ರಾಜ್ಕುಮಾರ್ ಆನೆ ಇದು ಹೋಗ್ತಾ ಇದೆ ನೋಡಿ. ಚೆನ್ನಾಗಿದೆ, ಒಂಥರ ಒಳ್ಳೆ ಹೈಟ್ ಇದೆ ಇದು. ಓ ಬೈ, ನಾಷ್ಟ ಲೇಟಾ? ಲೇಟ್. ಹಾಂ, ಮಕ್ಕನ ಸ್ನೇಹಿತರೆ, ಅಣ್ಣ ಆರಾಮ ಆರಾಮಣ್ಣ. ಮಕ್ಕನಾನೇ ಇದು ನೋಡಿ, ಅಲ್ಲೇ ಫುಲ್ಲು ಹೊಂದ್ಕೊಂಡ್ಬಿಟ್ಟಿದೆ ಸಕ್ಕರೆ ಬೈಲಿಗೆ. ಎದ್ದ ನೋಡಿ ನಮ್ಮ ಅರ್ಜುನ. ಅರ್ಜುನ ತುಂಬಾ ಬ್ಲ್ಯಾಕ್ ಇದ್ದಾನೆ,
ಹೋಗ್ಬಿಡು, ಗಲೀಜಾಗ್ಬಿಡುತ್ತೆ ನೀರು, ನೀರು ಗಲೀಜಾಗ್ಬಿಡುತ್ತೆ. ಆಯ್ದ್ರ
ಒಳ್ಳೆ ಹೈಟ್ ಇದ್ದಾನೆ ಮಾತ್ರ ರಾಘವೇಂದ್ರ.
ಆಯ್ದ್ರ ಜೈ ಆಯ್ದ್ರ
ನಮಸ್ಕಾರ ಮಾಡ್ತಿದ್ದೀನಿ.
ಜೈ ಅಗ್ಗದೆ ಆಯ್ದ್ರ
ಅಜ್ಜಿ ಇಲ್ವಾ?
ನೋಡ ದರಿಲಕ್ಕಿ ದರಿಲಕ್ ಬಾರಮ್ಮ ದರಿಲಕ್ ಆಯ್ದ್ರ ಅಗ್ಗ ರಕೈ ರಕ್ ರಕ್ ರಕೈ ರಕ್ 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 ರಕೈ ಗಜ ಇದೆ ಹೊಡ್ಕೊಬಿಟ್ಟಿದ್ದೆ ಆಮೇಲೆ.
ಏನ್ ಮಾಡೋದು, ಆಶೀರ್ವಾದ ಮಾಡ್ತೈತೆ.
ಐ ಬರ.
ಸ್ನೇಹಿತರೆ, ನೀವೆಲ್ಲ ಕೇಳ್ಬೋದು, ಮೈಸೂರಲ್ಲಿ ಆನೆ ಬಂದಿದ್ವು, ಅಲ್ಲೋಗಿ ವಿಡಿಯೋ ಯಾಕೆ ಮಾಡಲಿಲ್ಲ ಅಂತ ಏನಾರ, ಅಥವಾ ನನಗೇನೆ ಯಾಕೆ ಹೇಳ್ತಾ ಇದ್ದೀನಿ ಅಲ್ಲೋಗಿ ವಿಡಿಯೋ ಮಾಡೋಕ್ಕಾಗಿಲ್ಲ ಅಂದರೆ, ಅಲ್ಲಿ ಈಗ ತುಂಬ ಸ್ಟ್ರಿಕ್ಟ್ ಆಗಿದೆ ಸ್ನೇಹಿತರೆ. ಮುಂಚೆ ಥರ ಕೊಡ್ತಾ ಇಲ್ಲ ಅಂತೆ ವಿಡಿಯೋ ಮಾಡೋಕ್ಕೆ ಮೈಸೂರು ಅರಮನೆಯಲ್ಲಿ ಆನೆಗಳದ್ದು. ಸೊ ಹೋಗಿ ಮಾಡಿದ್ರು ಅಲ್ಲಿ ಪರ್ಮಿಷನ್ ತೊಗೊಂಡು ಹೋಗ್ಬೇಕು, ಅದು ಸ್ವಲ್ಪ ಇನ್ಫ್ಲುಯೆನ್ಸು ಅಥವಾ ನಿಮ್ಮದೇ ಆದ ಒಂದು ಟೀಮ್ ಇದ್ದು ಆ ಥರ ಇದ್ದು ಹೋಗಿ ಪರ್ಮಿಷನ್ ತೊಗೊಂಡು ರಿಕ್ವೆಸ್ಟ್ ಮಾಡಿ ಹೋಗ್ಬೋದಂತೆ. ಸೊ ನಾವು ನಾರ್ಮಲಾಗಿ ಹೋಗಿ ಹೋಗಿ ವೀಡಿಯೋ ಮಾಡೋಕ್ಕಾಗಲ್ಲ ಅದು. ಸೊ ಹಂಗಾಗಿ ನಾನು ಹೋಗೋಕ್ಕಾಗಲಿಲ್ಲ ಸ್ನೇಹಿತರೆ. ಆ್ಯಕ್ಚುಲಿ ಯೂಟ್ಯೂಬರ್ಸ್ ಅಂದ್ರೇ ಬಿಡ್ತಾ ಇಲ್ಲ ಅಂತೆ ಒಳಗೆ, ಸುಮ್ಮನೆ ವಿಡಿಯೋ ಮಾಡಿ ಏನೇನಾರ ಹೇಳಿ ಅಪಪ್ರಚಾರ ಮಾಡಿಬಿಡ್ತಾರೆ ಅಂತ, ಅವ್ರಿಗೆ ತೊಂದರೆ ಆಗುತ್ತೆ ಅಂತ ಅವರು ಯೂಟ್ಯೂಬರ್ಸ್ ಅಂದ್ರೇ ಸ್ವಲ್ಪ ಕಸಿವಿಸಿ ಮಾಡ್ತಿದ್ದಾರೆ ಅಂತೆ ಒಳಗೆ ಬಿಡೋಕ್ಕೆ. ಸೊ ಹಂಗಾಗಿ ನಾನು ಹೋಗ್ಲಿಲ್ಲ ಸ್ನೇಹಿತರೆ, ಅಲ್ಲಿ ಹೋಗಿದ್ರೂ ವಿಡಿಯೋ ಮಾಡೋಕ್ಕಾಗಲ್ಲ ಅಂತ. ನೋಡಿ ಜೂನಿಯರ್ ಅರ್ಜುನನ್ ಕೆಲಸನ ಸ್ನೇಹಿತರೆ. ಮುಂಚೆ ಎಲ್ಲ ಆನೆ ಸ್ನಾನ ಮಾಡಿಸೋದು ಅಂದರೆ ತುಂಬ ಹೊತ್ತಾಗ್ತಿತ್ತಂತೆ ಸ್ನೇಹಿತರೆ, ತುಂಬ ಗಂಟೆಗಟ್ಟಲೆ ಸ್ನಾನ ಮಾಡಿಸೋರಂತೆ ಆಗಿನ ಕಾಲದ ಮಾವುತರು ಕಾವಡಿಗಳೆಲ್ಲ. ಆನೆ ತೊಳೆಯೋದೇ ದೊಡ್ಡ ಕೆಲಸ ಅವರಿಗೆ. ಸೊ ಇವಾಗಿನವರು ತೊಳಿತಾರೆ, ಬಟ್ ಆಗಿನವ್ರು ಹೇಳೋ ಥರ ನೋಡಿದ್ರೆ ಬೇಗ ಬೇಗ ತೊಳೆದು ಎಬ್ದು ಬಿಡ್ತಾರೆ ಅಂತ ಹೇಳ್ತಾರೆ. ಬಟ್ ಕರೆಕ್ಟಾಗಿ ತೊಳೆದ್ರೆ ಆನೆನ ತುಂಬ ಹೊತ್ತಾಗತ್ತಂತೆ. ಸೊ ಅದೇ ರೀತಿ ಕೆಲವು ಈಗಲೂ ಸಹ ಪಾಲಿಸ್ತಾರೆ, ಇಲ್ಲ ಅಂತ ಹೇಳಲ್ಲ. ಎದ್ದ ಅಶ್ವತ್ಥಾಮ ಅಭ್ಯಂಜನ ಆಯ್ತು ಅವನಿಗೆ. ಬಹದ್ದೂರ್ ನೋಡಿ ಸ್ನೇಹಿತರೆ, ಬಹದ್ದೂರ್ ಬರ್ತಾ ಇದ್ದಾನೆ. ಮತ್ತೆ ಅಣ್ಣ ಆರಾಮ? ಆರಾಮಿದ್ದೀನಣ್ಣ. ಬಹದ್ದೂರ್ ನೋಡಿ ಸ್ನೇಹಿತರೆ ಹೇಗಿದ್ದಾನೆ ಬಹದ್ದೂರ್ ನೋಡ್ಬೋದು. ನನಗೆ ಸಕ್ಕರೆ ಬೈಲಿನಲ್ಲಿ one of the favourite elephant ಕೂಡ ಇದು ಬಹದ್ದೂರು. ಅಲ್ಲೇ ಗೊತ್ತು ಇವನ ಬಗ್ಗೆ, ಕ್ಯಾಪ್ಚರಿಂಗಿಗೆಲ್ಲ ಹೋಗ್ತಾ ಇರ್ತಾನೆ. ಈ ಸೈಡ್ ಚಿಕ್ಕಮಗಳೂರು, ದಾವಣಗೆರೆ ಈ ಸೈಡೆಲ್ಲ ಆಗುವಂಥ ಕಾರ್ಯಾಚರಣೆಯಲ್ಲಿ ಬಹದ್ದೂರು, ಸಾಗರ ಬಾಲಣ್ಣ ಈ ಮೂರು ಹೆಸರು ಕೇಳಿರ್ತೀರ. ಸೊ ಇವರು ನಬಿ ಅಂತ, ಬಹದ್ದೂರ್ ಕಾವಾಡಿ ಹೇಗಿದೆ ನೋಡಿ. ಇವನಿಗೆ ಒಬ್ಬ ಕ್ರೈಮ್ ಪಾರ್ಟ್ನರ್ ಇದ್ದಾನೆ ಸ್ನೇಹಿತರೆ. ಅವನು ಯಾರು ಅಂದರೆ ನೋಡಿ ಇಲ್ಲಿ ನಿಂತೇನೆ ಸೈಲೆಂಟಾಗಿ, ಇವನೇ ಅವನ ಪಾರ್ಟ್ನರು ಬಾಲಣ್ಣ ಅಂತ. ಈತ ಬಾಲಣ್ಣ ಯಾರನ್ನೂ ಸೇರಿಸಲ್ಲ, ಮಾವುತ ಕಾವಡಿ ಬಿಟ್ಟು ಯಾರನ್ನೂ ಸೇರಿಸಲ್ಲ ಅಂತ ಒಂದು ಸ್ವಲ್ಪ ನೇಚರ್ ಇರುವಂಥ ಆನೆ ಇವನು ಬಹದ್ದೂರ್. ನೋಡಿ ಹೋಗ್ತೇನೆ ಅವನ ಹಿಂದೆ ಪಾರ್ಟ್ನರು ಬಂದಿರೋದು, ಒಟ್ಟಿಗೆ ಬಂದಿರೋ ಇಬ್ರು ಇವಾಗ ಸ್ನಾನಕ್ಕೆ ಲೇಟಾಗಿ. ಇವನು ಕೂಡ ಆಪ್ರೇಷನ್ಗೆ ಹೋಗುವಂತಾನೆ, ಗೊತ್ತಿರಲಿ ಸ್ನೇಹಿತರೆ ನಿಮಗೆ.
Ashwathama. ಓಹೋ ಹೋ ಹೋ, ಹಾಕಲ್ಲೆತ್ತಾನೆ ಅಶ್ವತ್ಥಾಮ. ಇದೆಲ್ಲ ಆಗಾಗ ಮಾಡಿಸ್ತಾ ಇರಬೇಕು ಸ್ನೇಹಿತರೆ, ಇಲ್ಲಾಂದರೆ ಅವು ಸ್ವಲ್ಪ ರೂಢಿ ತಪ್ಪಿಡ್ತವೆ ಅಂತ ಪ್ರತಿದಿನನೂ ಮಾಡಿಸ್ತಾರೆ ಸ್ನಾನ ಆದಮೇಲೆ. ಬಾ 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 ಅಂತಿದೆ ಗೊತ್ತಾ
ಅಯ್ಯೋ ಅಯ್ಯೋ ಅಯ್ಯೋ, ಅದ್ಯಾಕೆ ಹಂಗ್ ಮಾಡೋದು? ಸ್ವಲ್ಪ ಕುಂತಿ ಸೌಮ್ಯ ಸ್ವಭಾವ, ಅದ್ರ ಪಾಡಿಗೆ ನಿಂತಿದೆ. ಅದ್ ನೋಡಿ ಹೆಂಗ್.
ಕುಂತಿ. ಸ್ನೇಹಿತರೆ, ನಿಮಗೆ ಗೊತ್ತು ಶಿವಮೊಗ್ಗದಲ್ಲಿ ಸಹ ದಸರಾ ನಡೆಯುತ್ತೆ. ಸೊ ಇವಾಗ ತಾತ್ಕಾಲಿಕವಾಗಿ ದಸರಾಗೆ ಬರುವಂಥ ಆನೆಗಳ ಪಟ್ಟಿ ಯಾವ್ದ್ಯಾವ್ದು ಅಂದರೆ ಸಾಗರ್, ಬಾಲಣ್ಣ ಮತ್ತು ಕುಂತಿ. ಈಗೇನು ನೋಡ್ತಾ ಇದ್ದೀರಾ ಈ ಎಣ್ಣಾನೆ ಇದೆ. ಸೊ ಸದ್ಯಕ್ಕೆ 3 ಆನೆಗಳು ಶಿವಮೊಗ್ಗಕ್ಕೆ ದಸರಾಗೆ ಬರ್ತವೆ ಅಂತ ನ್ಯೂಸ್ ಇದೆ ಸ್ನೇಹಿತರೆ. ಸಾಗರ್, ಬಾಲಣ್ಣ ಮತ್ತು ಕುಂತಿ. ಸೊ ನೋಡೋಣ ಸ್ನೇಹಿತರೆ ಯಾವ್ದ್ಯಾವ್ದು ಬರುತ್ತೆ ಫೈನಲ್ ಆಗಿ ನಮ್ಮ ಶಿವಮೊಗ್ಗಕ್ಕೆ ದಸರಾ ನಡ್ಸ್ಕೊಡೋಕ್ಕೆ. ಬೆಳ್ಳಿ ಅಂಬಾರಿ ಬರೋದು ಸಾಗರ್ ಫಿಕ್ಸು, ಅದ್ರ ಜೊತೆ ಯಾವ್ಯಾವ ಆನೆ ಬರ್ತವೆ ಅಂತ ಮುಂದೆ ಚೇಂಜ್ ಆಗ್ಬೋದು. ಬಟ್ ಸದ್ಯಕ್ಕೆ ಬಾಲಣ್ಣ ಮತ್ತು ಕುಂತಿ ಹೆಸರು ಇದೆ ಸಾಗರ್ ಜೊತೆ. ನೋಡಿ ಸ್ನೇಹಿತರೆ, ಮಕ್ಕನ ಇನ್ನೊಂದು ಸ್ವಲ್ಪ ವರ್ಷ ಬೆಳವಣಿಗೆ ಆದಮೇಲೆ ಇದ್ರಷ್ಟು ದೈತ್ಯ ಆನೆ ನಮ್ಮ ಸಕ್ಕರೆಬೈಲಲ್ಲಿ ಯಾವುದೂ ಇರಲ್ಲ ಅನಿಸುತ್ತೆ. ಸೊ ಯಾಕಂದರೆ ಮಕ್ಕನ ಆನೆಗಳು ಹೈಟು ವೆಯ್ಟಲ್ಲಿ ತುಂಬ ಬರ್ತವೆ ಸ್ನೇಹಿತರೆ, ನಿಮಗೆಲ್ಲ ಗೊತ್ತು. ಸೊ ಸಕ್ಕರೆಬೈಲಲ್ಲಿ ಸದ್ಯಕ್ಕೆ ಇದೊಂದೇ ಮಕ್ಕನ ಆನೆ ಇರೋದು. ನೋಡೋಣ ಹೇಗಾಗ್ತಾನೆ ಐತ ಮುಂದೆ. ಧ್ರುವ ಧ್ರುವ ನೋಡಿ ಬಂದ ಇವಾಗ ಸಾಗರ್.
ತೊಡೆದ್ಗಿಡದೆ ಯಪ್ಪ ಸಾಗರ. ಈಗ ಅಂಕುಶನೇ ಬೇಡ, ಹಂಗೆ ಮಾತು ಕೇಳ್ತಾವನ. ಕೂಗ್ತಾನೇನೋ ಈಗ. ಸಾಗರ್ ಸೌಂಡ್ ಬಾಬಾ ಶಿವಮೊಗ್ಗ ಸಿಟಿಗೆ ದಸರಾ.